Hi, welcome back to the Chaithra Lifestyle. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೋಡಿ, ಇವತ್ತು ಮಾರ್ನಿಂಗ್ ಒಂಥರ ಮಳೆ ಬರೋ ಥರನೇ ಇತ್ತು. ಸೊ ಅದಕ್ಕೆ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಿತ್ತು.
Oh my god.
coffee ಇಟ್ಕೊಂಡಿದ್ದೀನಿ. ಯಾರಿಗೆಲ್ಲ ಮಾರ್ನಿಂಗ್ ಈ ಥರ ವೆದರ್ ಇದ್ದಾಗ ಕಾಫಿ ಕುಡಿಯೋಕ್ಕೆ ಇಷ್ಟ ಆಗುತ್ತೆ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋ ನನ್ನೆಲ್ಲ ಫ್ರೆಂಡ್ಸ್ಗೂ ತುಂಬಾ thanks. ಇವತ್ತು ಮಾರ್ನಿಂಗಿಗೆ ನಾನು ಶಾವಿಗೆ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆ ಬೀಜ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವತ್ತು ತರಕಾರಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹುರಿಯೋವಾಗ ಕಡ್ಡಿ ಬಿದ್ದೋಯ್ತು, ಸೊ ಅದನ್ನು ಎತ್ಕೊಂಡೆ. ನಿಮಗೂ ಈ ಥರ ಅನುಭವ ಆಗುತ್ತಾ ಅಡುಗೆ ಮಾಡುವಾಗ? ನೆಕ್ಸ್ಟು ತರಕಾರಿ ಹಾಕ್ಕೊಂಡೆ. ತರಕಾರಿ ಹಾಕ್ಕೊಂಡು ನೀಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಉಪ್ಪಿಟ್ಟಿಗೆ ತರಕಾರಿ ಹಾಕಿದ್ರೇ ಒಂಥರ ಟೇಸ್ಟು, ಹಾಗೆ ಮಾಡಿದ್ರೇ ಒಂಥರ ಟೇಸ್ಟು ಅಲ್ವಾ? ತರಕಾರಿ ಹಾಕಿ ಒಂದು ಟೂ ಮಿನಿಟ್ಸ್ ಆದಮೇಲೆ ಟೊಮೊಟೊ ಮತ್ತು ಸಾಲ್ಟ್ ಹಾಕಿ ಬೇಯಕ್ಕೆ ಬಿಡ್ತಾಯಿದ್ದೀನಿ. ಚೆನ್ನಾಗಿ ಕಲಾಯಿಸ್ಕೊಂಡು ನೀಟಾಗಿ ಎಣ್ಣೆ ಬಿಡೋವರೆಗೂ ನೀಟಾಗಿ ತರಕಾರಿನ ಬೇಯಿಸ್ಕೊಳ್ಳೋಣ ಎಣ್ಣೆಲೇ. ನೋಡಿ, ಆ ಎಣ್ಣೆಲಿ ಆಗಿತ್ತು, ಬೆಂದಿತ್ತು ನೀಟಾಗಿ ಎಣ್ಣೆಲಿ. ಸೊ ಲಿಡ್ನ ತೆಗೆದು ಇನ್ನೊಂದು ಸಲ ತಿರುವಿ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಯಾವ ಅಳತೆಗೆ ತೊಗೊಂಡಿರ್ತೀರ ಅಂದ್ಕೊತೀರೋ ಆ ಅಳತೆಗೆ ನೀವು ನೀರು ಹಾಕ್ಕೊಳ್ಳಿ. ಈಗ ಸಪೋಸ್ ಒನ್ ಬೌಲಷ್ಟು ಶಾವಿಗೆ ಹಾಕ್ತಾಯಿದ್ದೀವಿ ಅಂದರೆ ಒನ್ ಆ್ಯಂಡ್ ಹಾಫ್ ಬೌಲಷ್ಟು ನೀರು ಹಾಕಬೇಕಾಗುತ್ತೆ. ನಾನೇನು ಕಣ್ಣಳತೆಲೇ ಗೊತ್ತಾಗ್ತಾ ಇರುತ್ತೆ, ಸೊ ನಾನು ಹಾಗೆ ನೀರು ಆ್ಯಡ್ ಮಾಡ್ಕೊತೀನಿ. ಇನ್ನೊಂದು ಸ್ವಲ್ಪ ಬೇಕಿತ್ತು ನೀರು, ಅದಕ್ಕೆ ನೀರು ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಒಗ್ಗರಣೆ ಮಾಡುವಾಗ ಅರಿಶಿನ ಪುಡಿ ಆ್ಯಡ್ ಮಾಡ್ಕೊತಾರೆ. ನಾನಿಲ್ಲಿ ಅರಿಶಿನ ಪುಡಿ ಏನು ಹಾಕ್ಕೊಂಡಿಲ್ಲ, ಮಾಮೂಲಿ ಹಾಗೇ ಮಾಡ್ತಾಯಿದ್ದೀನಿ. ನೋಡಿ, ನೀರು ಸೇರಿಸಿದಾಯಿತು. ಇನ್ನೊಂದು ಸಲ ಈಗ ಬೇಕಾದರೆ ನೀವು ಸಾಲ್ಟನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಏಕೆ ಅಂದರೆ ನೀರು ಹಾಕಿರ್ತೀವಲ್ವಾ, ತರಕಾರಿ ಹಾಕಿದಾಗ ಗೊತ್ತಾಗಿರಲ್ಲ ಅಷ್ಟು. ಇನ್ನೂ ಒಂದು ಸಲ ನೀರಿಗೆ ನೀರು ಹಾಕೋದಾದ್ಮೇಲೆ ಮತ್ತೆ ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ಳಿ ನೋಡಿಕೊಂಡು. ನೋಡಿ, ಕುದಿ ಬರ್ತಾಯಿತ್ತು. ಸೊ ನಾನು ಶಾವಿಗೆ ಹಾಕ್ತಾಯಿದ್ದೀನಿ.
ನಾನು ಶಾವಿಗೆ ಏನು ಬೌಲಲ್ಲಿ ಅಳತೆ ಮಾಡಿಲ್ಲ, ಹಂಗೆ ಕಣ್ಣಳತೆಲೇ ಗೊತ್ತಾಗುತ್ತೆ, ಹಾಗೆ ಹಾಕ್ಕೊಂಡೆ. ನೆಕ್ಸ್ಟು ನೋಡಿ ಸ್ವಲ್ಪ ರವೆ ಹಾಕ್ತೀನಿ, ಸೂಜಿ ರವೆ, ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ಬರೀ ಶಾವಿಗೆಯಲ್ಲೇ ಮಾಡ್ಬೋದಿತ್ತು. ಸೊ ಈ ಥರ ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳಿ ಸ್ವಲ್ಪ ಶಾವಿಗೆ ಆಮೇಲೆ ಸ್ವಲ್ಪ ಉಪ್ಪಿಟ್ಟಿನ ರವೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಕಲಾಯಿಸಿ ಒಂದು ಫೈವ್ ಮಿನಿಟ್ಸು ಕುದಿಸ್ಕೊಂಡ್ರೆ ರೆಡಿ ಆಗುತ್ತೆ ಉಪ್ಪಿಟ್ಟು. ಕೆಲವೊಬ್ಬರಿಗೆ ಉಪ್ಪಿಟ್ಟು ಅಂದರೆ ಅಲರ್ಜಿ, ಬಟ್ ನನ್ನ ಮಗ ತುಂಬಾ ಇಷ್ಟಪಟ್ಟು ತಿಂತಾನೆ. ನಿಜ, ಮಕ್ಕಳು ತಿನ್ನಲ್ಲ ಅಂತಾರಲ್ಲ ಉಪ್ಪಿಟ್ಟನ್ನ, ನನ್ನ ಮಗ ಚೆನ್ನಾಗಿ ತಿಂತಾನೆ. ನೋಡಿ ರೆಡಿ ಆಯಿತು. ನೆಕ್ಸ್ಟು ಫ್ರೆಶ್ ಅಪ್ ಆಗಿ ನೋಡಿ ದೇವ್ರ ಪೂಜೆ ಮಾಡೋಣ ಅಂತ ದೇವ್ರ ಮನೇಲಿ ಕೂತು ದೇವ್ರ ದೀಪ ಅಂಟಿಸ್ತಾ ಇದ್ದೀನಿ. ಏನೋ ದೇವ್ರನ್ನ ನೆನೆಸ್ಕೊಂಡು ದೀಪ ಅಂಟಿಸ್ತಾ ಇದ್ದರೆ ಏನೋ ಮನಸ್ಸೆಲ್ಲನೂ ಹಗುರ ಆಗ್ತಾ ಇರುತ್ತೆ ಅಲ್ವಾ. ನಮ್ದು ಎಷ್ಟೇ ಕಷ್ಟ ಇರಲಿ ದೇವ್ರ ಮುಂದೆ ಒಳ್ಳೆ ಮನಸ್ಸಿಂದ ಕೇಳ್ಕೊತಾ ಇದ್ದರೆ ಏನೋ ದೇವರೇ ಪ್ರತ್ಯಕ್ಷ ಆಗಿ ಬಂದು ನಮಗೆ ಸಾಂತ್ವನ ಹೇಳ್ತಿದ್ದಾರೇನೋ ಅನ್ನೋಷ್ಟು ಮನಸ್ಸಿಗೆ ತೃಪ್ತಿ ಆಗುತ್ತೆ. ನಿಮಗೆ ಯಾವ ಥರ ಅನಿಸುತ್ತೆ ದೇವರ ಪೂಜೆ ಮಾಡೋದ್ರಿಂದ? ನನಗಂತೂ ತುಂಬಾ ಮನಸ್ಸು ತೃಪ್ತಿ ಸಿಗುತ್ತೆ. ಏನೇ ಕಷ್ಟ ಇರಲಿ ಸುಖ ಇರಲಿ ದೇವ್ರ ಹತ್ರ ಕೇಳ್ಕೊಳ್ಳೋದ್ರಿಂದ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ. ಪೂಜೆ ಆದಮೇಲೆ ಮಕ್ಳಿಗೂ ಸಹ ಕೂರಿಸಿ ಆಶೀರ್ವಾದ ಕೊಡಿಸ್ದೆ ದೇವ್ರ ಹತ್ರ.
ಕೈ ಮುಗಿಯಮ್ಮ. ಹಾಂ, ಬೊಟ್ಟಿಕ್ಕಿದ್ದೀನಿ ಬೊಟ್ಟಿಕ್ಕಿದ್ದೀನಿ.
ಟಿಫನ್ ರೆಡಿಯಾಗಿತ್ತಲ್ಲ, ಸೊ ಎಲ್ಲರೂ ಕೂತು ಟಿಫನ್ನ ತಿಂದ್ವಿ.
ಎಲ್ ಜಿ washing machine ತಗೊಂಡು ಬಂದು ತ್ರೀ ಫೋರ್ ಡೇಸ್ ಆಯಿತು. ಸೊ ನಾಳೆ ಬರ್ತಾರಂತೆ ಇನ್ಸ್ಟಾಲ್ಗೆ. ನೈನ್ ಕೆ ಜಿದು two thousand twenty four ಮಾಡಲ್ಲು ನೋಡ್ತಾ ಇದ್ದೀರಲ್ವಾ. ಇದು ಬಾಲ್ಕನಿ ಜಾಗ. ಸೊ ನೋಡಿ, ಅಲ್ಲಿ ಸಿಲಿಂಡರು, ಈ ಕಡೆ ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋಣ ಅಂತ ಮಾಡಿದ್ದೀನಿ. ಇಲ್ಲಿ ಸ್ಪೇಸ್ ಸಾಲಿಲ್ಲ ಅಂದ್ರೆ ಇನ್ನ ಈ ಕಡೆ ಜಾಗ ಐತೆ, ಬೇಕಾದ್ರೆ ಇಲ್ಲಿ ಸ್ಪೇಸ್ ಐತೆ, ಬೇಕಾದ್ರೆ ಇಲ್ಲಿ ಸಿಲಿಂಡರ್ನ ಇಟ್ಕೊಬೋದು. ಮಳೆ ಹುಯ್ತಾ ಇದೆ, ಒಳ್ಳೆ ಮಲ್ನಾಡಾಗ್ಬಿಡೈತೆ ಬೆಂಗಳೂರು ಕೂಡ.
Hi, say hi. Hi ಮಾಡು ಮಗ್ನೆ.
ಇನ್ನು ಆಫ್ಟರ್ನೂನಿಗೆ ತರಕಾರಿಗಳನ್ನೆಲ್ಲ ಉಪಯೋಗಿಸ್ಕೊಂಡು ಬೇಳೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಬಿಸಿ ನೀರು ಇಟ್ಕೊಂಡು ಬೇಳೆಕಾಳನ್ನೆಲ್ಲ ತೊಳೆದು ಹಾಕ್ಕೊಂಡೆ. ಇವಾಗ ನಾನು ಯೂಶ್ವಲಿ ಯಾವಾಗ್ಲೂ ಟೊಮೊಟೊ ಈರುಳ್ಳಿ ಕಟ್ ಮಾಡಿಕೊಂಡು ತರಕಾರಿ ಒಗ್ಗರಣೆ ಕೊಟ್ಕೊಂಡು ಬೇಳೆ ಸಾರು ಮಾಡ್ಕೊಳ್ಳೋಣ, ಬೇಳೆಕಾಳು ಹಾಕಿ ಮತ್ತು ಸಾಂಬಾರು ಪುಡಿ ಹಾಕಿ. ಇವತ್ತು ಹಾಗೆ ಮಾಡ್ಕೊತಾ ಇಲ್ಲ, ರುಬ್ಬಿ ಮಾಡೋಣ ಅಂತ ಹೇಳಿ ಟೊಮೊಟೊ ಮತ್ತು ಈರುಳ್ಳಿನ ಬೇಯಿಸ್ಕೊತಾ ಇದ್ದೀನಿ ತರಕಾರಿ ಜೊತೆ. ನೋಡಿ, ಬೇಳೆಕಾಳು ಹಾಕಿದ್ದಾಯಿತು. ಆದಮೇಲೆ ತರಕಾರಿಗಳು ಸಹ ಹಾಕ್ಕೊತಾ ಇದ್ದೀನಿ. ನೋಡಿ, ಹೀರೆಕಾಯಿ, ಹುರುಳಿಕಾಯಿ, ಆಲೂಗೆಡ್ಡೆ, ನಿಮ್ಗೆ ಯಾವ ತರಕಾರಿ ಬೇಕೋ ಆ ತರಕಾರಿನ ಉಪಯೋಗಿಸ್ಕೊಂಡು ಮಾಡ್ಬೋದು. ನಾನು ಬೇಳೆಕಾಳು ತಡೆದು ಬರಲಿ ಅಂತ ಬೇಳೆಕಾಳು ಜೊತೆ ಸ್ವಲ್ಪ ಹೆಸ್ರು ಕಾಳನ್ನು ನಾನು ಆ್ಯಡ್ ಮಾಡ್ಕೊತೀನಿ. ಹೆಸ್ರು ಕಾಳು ಇಲ್ಲ ಅಂದರೆ ಹೆಸ್ರು ಬೇಳೆ ಸಹ ಆ್ಯಡ್ ಮಾಡ್ಕೊತೀನಿ. ಆಗ ತೊಗರಿಬೇಳೆ ಸ್ವಲ್ಪ ತಡೆದು ಬರುತ್ತೆ. ಟೇಸ್ಟಲ್ಲಿ ಏನೂ ಇದಾಗಲ್ಲ, ಟೇಸ್ಟ್ ಮಾತ್ರ ಸಖತ್ತಾಗೇ ಇರುತ್ತೆ. ನೋಡಿ, ಟೊಮೊಟೊ ಈರುಳ್ಳಿ ಎಲ್ಲ ಬೇಯಕ್ಕೆ ಇಟ್ಕೊಂಡೆ. ಈಗ ಸಾಲ್ಟ್ ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಕೊಂಡೆ. ನೋಡಿ, ನೆಕ್ಸ್ಟು ರೈಸ್ ರೈಸ್ಗೆ ಇಟ್ಕೊಂಡಿದ್ದೆ ಒಂದು ಕಡೆ. ರೈಸ್ ಆಗಿತ್ತು, ಆಫ್ ಮಾಡಿಕೊಂಡೆ. ನೋಡಿ, ಟೊಮೊಟೊ ಮತ್ತು ಈರುಳ್ಳಿ ಬೆಂದಿತ್ತು, ತೆಗೆದು ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ರುಬ್ಕೊಬೇಕಲ್ವಾ, ಅದನ್ನು ಆಫ್ ಮಾಡಿ ಟೊಮೊಟೊ ಮತ್ತು ಈರುಳ್ಳಿನ ತೆಗೆದು ಸೈಡಲ್ಲಿ ಇಟ್ಕೊಂಡು ಸ್ವಲ್ಪ ತರಕಾರಿ ಸಹ ನಾನು ತೊಗೊತೀನಿ. ಖಾರ ರುಬ್ಬಕ್ಕೆ ಚೆನ್ನಾಗಿರುತ್ತೆ. ಬೇಳೆಕಾಳು ಸ್ವಲ್ಪ, ಮತ್ತು ನೋಡಿ ತೆಂಗಿನ ತುರಿ ಸ್ವಲ್ಪ, ಕೊತ್ತಂಬರಿ ಸೊಪ್ಪು, ಹಾಗೆ ಸಾಂಬಾರು ಪುಡಿ ಹಾಕ್ಕೊಂಡು ಖಾರ ರುಬ್ಕೊಂಡೆ. ಯಾವ್ದು ಬೇಯಿಸ್ಕೊಂಡಿದ್ನೋ ತಪ್ಪಲೆ ಅದೇ ಇಟ್ಕೊಂಡೆ. ನಾನೇನು ಮತ್ತೆ ಬೆಳಗಕ್ಕೆ ಹೋಗಲಿಲ್ಲ, ಅದೇ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀ ಸಾರಿ ಜೀರಿಗೆ ಒಂದು ಸ್ವಲ್ಪ, ಸಾಸಿವೆ ಒಂದು ಸ್ವಲ್ಪ ಹಾಕ್ಕೊಂಡು ಚಿಟ್ಲಾಗಿಬಿಟ್ಟು ಚಿಟ್ಲಾದಮೇಲೆ ನೋಡಿ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ.
ನೀಟಾಗಿ ಒಗ್ಗರಣೆ ಬೆಂದಾದಮೇಲೆ ಸಾಂಬಾರಿಗೆ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ನೋಡಿ ಹಾಕಂತ ಇದ್ದೀನಿ ರುಬ್ಬಿರೋದು. ಎಷ್ಟು ದಿನದಿಂದ ಅನ್ಕೋತಾ ಇದ್ದೀನಿ, ಜಾರು ಒಂದೇ ಒಂದಿದೆ. ಈ ಉಪ್ಸಾರು ಏನಾದರೂ ಮಾಡಿದಾಗ ಜೊ ದೊಡ್ಡ ಜಾರಲ್ಲಿ ರುಬ್ಬೋವಾಗ ಬೇಜಾರು ಅನಿಸುತ್ತೆ, ನುಣ್ಣಗೆ ಆಗಲ್ಲ ಒಂದೊಂದು ಸಲ ಹಾಗೆ ಇರುತ್ತೆ. ಎಷ್ಟು ದಿನದಿಂದ ತೊಗೋಬೇಕು ಅಂದ್ಕೊತಾ ಇದ್ದೀನಿ, ತೊಗೊಳಕ್ಕೆ ಆಗ್ತಿಲ್ಲ. ನೋಡಿ ಏನೇ ಒಂದಾದರೂ ಅಲ್ವಾ, ನಾವೇನೇ ಅಂದ್ಕೊಂಡ್ರು ಅದು ಆಗೋ ಟೈಮ್ಗೆ ಆಗೋದು ಅಲ್ವಾ. ರೆಡಿ ಆಯಿತು ಸಾಂಬಾರು. ಸಖತ್ತಾಗಿತ್ತು. ಮುದ್ದೆ ಮತ್ತು ತುಪ್ಪ ಮೇಲೆ ಹಾಕೊಂಡು ತಿಂತಾಯಿದ್ರೆ ಚೆನ್ನಾಗಿತ್ತು.
ಟೈಮಲ್ಲಿ ಈ ಥರ ಎಲ್ಲ ಕುತ್ಕೊಂಡು ಹರಟೆ ಹೊಡೆದ್ರೆ ಏನು ಚಂದ ಅನ್ಸುತ್ತೆ ಅಲ್ವಾ. ನೋಡಿ ನಾವು ಎಷ್ಟು ಚೆನ್ನಾಗಿ ಕೂತಿದ್ದೀವಿ. ಈಚೆ ಕೂತು ಫ್ರೆಶ್ ಗಾಳಿನ ತಗೊಳ್ಳೋದೇ ಒಂದು ಅದೃಷ್ಟ. ಹಂಗೆ ಆನ್ ಮಾಡು. ಇವತ್ತು ಟಿ ವಿ ಇಲ್ಲ, ನನ್ನ ಮಗ ಆಟ ಸಾಮಾನ್ ಮೇಲೆ ಜ್ಞಾನ ಹೋಗೈತೆ ಅವನಿಗೆ.
ಇದಾಗಿತ್ತು ಇವತ್ತಿನ ವ್ಲಾಗ್. ಹೇಗಿತ್ತು ಕಾಮೆಂಟ್ ಮಾಡಿ. Thanks for the watching. Thank you so much. Keep supporting.